ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನೊಂದು ಎಗ್ ರೆಸಿಪಿ ತಗೊಂಡು ಬಂದಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನೋಡುವ. ಈಸಿಯಲ್ಲಿ 2 ನಿಮಿಷದಲ್ಲಿ ಮಕ್ಕಳು ಶಾಲೆಯಿಂದ ಬರುವಾಗ ರೆಡಿ ಮಾಡುವಂಥ ರೆಸಿಪಿ ನೋಡುವ, ಹೇಗೆ ಮಾಡೋದು ಅಂತ ಬನ್ನಿ. ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಕಾಯಿ ಮೆಣಸು, ಒಂದು ದೊಡ್ಡ ನೀರುಳ್ಳಿ ತಗೊಂಡಿದ್ದೀನಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ಒಂದು ಬೌಲಿಗೆ ಹಾಕ್ಕೊಂಡು ಸರಿಯಾಗಿ ನಾವು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡುವ ಅಂದರೆ ನಾವು ಕಟ್ ಮಾಡಿದ ನೀರುಳ್ಳಿ ಎಲ್ಲ ಬಿಡಿ ಬಿಡಿ ಆಗಬೇಕು. ಹಾಗೆ ನಾವೊಂದು ಮಿಕ್ಸ್ ಮಾಡ್ಕೊಂಡು ನೋಡಿ, ಈಗ ನಾನು ಮಿಕ್ಸ್ ಮಾಡ್ತಿದ್ದೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳುವ. ಈಗ ಮಿಕ್ಸ್ ಮಿಕ್ಸ್ ಮಾಡಾಯ್ತು. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ, ಸ್ವಲ್ಪ ಅರಿಶಿಣ ಪುಡಿ ಹಾಕುವ ಮತ್ತು 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ನಿಮಗೆ ಎಷ್ಟು ನಿಮ್ಮ ಕ್ವಾಂಟಿಟಿ ಉಂಟು ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಒಂದು 2 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ. ತುಂಬ ತೆಳುವಾಗಿ ಮಾಡಬಾರ್ದು ನೋಡಿ, ಈ ಥರ ಗಟ್ಟಿಯಾಗಿರಬೇಕು, ಈ ಥರ ಗಟ್ಟಿ ಇರಬೇಕು. ಈಚೆ ತುಂಬ ಗಟ್ಟಿ ಸಹ ಅಲ್ಲ, ತುಂಬ ತೆಳು ಸಹ ಅಲ್ಲ, ಹಾಗೆ ಈ ಗಟ್ಟಿಯಾಗಿರಬೇಕು. ಇಲ್ಲಿ ನೋಡಿ, ನಾನೊಂದು 5 ಮೊಟ್ಟೆ ತಗೊಂಡಿದ್ದೇನೆ, ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಇದನ್ನೀಗ 2 ಭಾಗಗಳನ್ನಾಗಿ ಮಾಡಿಟ್ಕೊಳ್ಳುವ. ಮಕ್ಕಳಿಗೆ ಎಗ್ ರೆಸಿಪಿ ಅಂದರೆ ತುಂಬ ಇಷ್ಟಪಡ್ತಾರೆ ಎಲ್ಲ ಕೆಲವು ಮಕ್ಕಳಿಗೆ. ಹಾಗಾಗಿ ಇದನ್ನು ಮಾಡಿದರೆ ನಿಮಗೂ ಸಹ ಖುಷಿ ಆಗ್ಬೋದು. ಬೇಗ ಮಾಡುವಂಥ ಒಂದು ರೆಸಿಪಿ ನೋಡಿ. ಇದು 5 ಮೊಟ್ಟೆ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ನಾವು ತಗೊಂಡಿದ್ದು ಮಾಡಿದರೆ ಸ್ವಲ್ಪ ಕೈಗೆ ನೀರಾದರೂ ಸಹ ಹಾಗೆ ಎಣ್ಣೆ ಸಹ ಏನಾದರೂ ಸಹ ನಿಮಗೆ ಅನುಕೂಲಕ್ಕೆ ಹಾಕ್ಕೊಳ್ಳಿ. ಈ ಮೊಟ್ಟೆಯನ್ನು ತಿರುಗಿಸಿ ಇಟ್ಟು ಅದರ ಮೇಲೆ ಸ್ವಲ್ಪ ನಾವು ಮಿಕ್ಸ್ ಮಾಡಿ ಇಟ್ಟ ಕಡಲೆ ಹಿಟ್ಟು ಮಿಶ್ರಣ ಉಂಟಲ್ಲ, ಅದನ್ನು ಈಗ ಕವರ್ ಮಾಡುವ. ನೋಡಿ, ಈಗ ಕವರ್ ಮಾಡಿ ನಾವು ಯಾವಾಗಲೂ ಬೋಂಡ, ಬಜ್ಜಿ ಮತ್ತು ಅದು ಇದು ಮಾಡಿ ತಿಂತಾ ಇರ್ತೀವಿ. ಅದರಲ್ಲಿ ಇದೊಂಥರ ಮಾಡಿ ತಿಂದು ನೋಡಿ, ಇದೊಂದು ವಿಶೇಷವಾಗಿ ಉಂಟು. ನೋಡಿ, ಎಣ್ಣೆ ಸ್ವಲ್ಪ ಇಟ್ಟಿದ್ದೀನಿ, ಇದನ್ನು ಈಗ ಹಾಕ್ತಾಯಿದ್ದೇನೆ ನೋಡಿ. ಇದು ಒಳಗೆ ಮೊಟ್ಟೆ ಬೇಯಿಸಿದ ಮೊಟ್ಟೆ ಆಗಿದ್ದರಿಂದ ಹೊರಗಡೆ ಕಡಲೆ ಹಿಟ್ಟು ಮಾತ್ರ ಬೆಂದರೆ ಸಾಕು, ಬೇಗನೆ ಆಗುವಂಥ ರೆಸಿಪಿ. ನೋಡಿ, ಬೇಗನೆ ಆಯಿತು. ತಿರುಗಿಸಾಕಿ ಅದನ್ನು ನಾವು ಗೋಲ್ಡನ್ ಕಲರ್ ಬರುವವರೆಗೆ ಬೇಯಿಸಿದರೆ ಆಯಿತು. ನೋಡಿ, ಕಲರ್ ಒಳ್ಳೆ ಸೂಪರಾಗಿ ಬಂದಿದೆ ಅಲ್ಲ, ನೋಡಿದ್ರಲ್ಲ. ಈ ಥರ ಮಾಡಿ ತೆಗೆದ್ರೆ ಆಯಿತು, ತುಂಬ ಒಳ್ಳೇದು ಬರ್ತದೆ. ನೀವು ಒಂದು ಸಲ ಮಾಡಿ ನೋಡಿ ಹೇಗಾಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಎಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಿಲ್ಲದ್ರೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.